ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಕ್ರಿಕೆಟ್ ಪ್ರೇಮಿಗಳು ಯಾರೆಲ್ಲ ಇದ್ದೀರಾ, ಬೂಮ್ರಾ ಬಗ್ಗೆ ಅಪಾರ ಅಭಿಮಾನ ಎಲ್ರಿಗೂ ಕೂಡ ಇದೆ. ಸಹಜವಾಗಿ ಬೂಮ್ರಾ ಅಂತಹ ಬೌಲರ್ನ ಇಡೀ ಪ್ರಪಂಚದಲ್ಲಿ ಸದ್ಯದ ಮಟ್ಟಿಗೆ ನಾವು ಕಂಪೇರ್ ಮಾಡಲಿಕ್ಕೆ ಯಾರಿಗೂ ಕೂಡ ಸಾಧ್ಯವೇ ಇಲ್ಲ. ಜೊತೆಗೆ ಇದೇ ಬೂಮ್ರಾನ ಯಾರಾದರೂ ಕೆಣಕಿದ್ರೆ ನೆಕ್ಸ್ಟ್ ಬಾಲ್ನಲ್ಲೇ ಅದಕ್ಕೆ ತಕ್ಕ ಪಾಠವನ್ನು ಕಲಿಸ್ತಕ್ಕಂಥ ಬೌಲರ್ ಕೂಡ ಬೂಮ್ರಾ. ಆದರೆ ಅವ್ರ ಮುಖದಲ್ಲಿ ಯಾವತ್ತೂ ಕೂಡ ನಾವು ಕೋಪವನ್ನು ನೋಡಲಿಕ್ಕೆ ಸಾಧ್ಯವೇ ಇಲ್ಲ. ಆದರೆ ಇವತ್ತಿನ ಸಿಡ್ನಿಯಲ್ಲಿ ನಡೆದಂಥ ಮ್ಯಾಚ್ ಇದೆಯಲ್ಲ, ಅದೊಂದು ಸಿಡ್ನಿ ರಣಾಂಗಣ ಅಂತಲೇ ಹೇಳ್ಬೋದು. ಬೂಮ್ರಾ ಅಬ್ಬರಕ್ಕೆ ಸ್ಯಾಮ್ ಕೂಡ ನಡುಗಿ ಹೋಗಿಬಿಟ್ರು. ಕೊನೆಯ ಓವರ್ನಲ್ಲಿ ನಡೆದಂಥ ಹೈಡ್ರಾಮಾ ಹಲವು ರೋಚಕತೆಗಳಿಗೂ ಕೂಡ ಸಾಕ್ಷಿಯಾಗಿಬಿಡ್ತು. ಜೊತೆಗೆ ಪಂದ್ಯದ ಒಂದು ರೋಚಕತೆಯನ್ನು ಕೂಡ ಹೆಚ್ಚಿಸ್ಬಿಡ್ತು. ಬೂಮ್ರಾನ ಕೆಣಕಿದ್ದಕ್ಕಾಗಿಯೇ, ಸುಮ್ಮನೆ ಇದ್ದಂಥ ಬೂಮ್ರಾನ ಕೆಣಕಿದ್ದಕ್ಕಾಗಿ ಇಡೀ ತಂಡ ಕೂಡ ಕೇಳಿತು. ಅದಕ್ಕೆ ತಕ್ಷಣವೂ ಕೂಡ ಬೂಮ್ರಾ ಕೂಡ ತಾಳ್ಮೆಯನ್ನು ಕಳೆದುಕೊಂಡು ವಾಗ್ವಾದಕ್ಕೂ ಕೂಡ ತೊಡಗಿದ್ರು. ಅದಕ್ಕೆ ತಕ್ಕ ಪಾಠವನ್ನು ನೆಕ್ಸ್ಟ್ ಬಾಲ್ನಲ್ಲೂ ಕೂಡ ಕೊಟ್ಟು ಬಿಟ್ಟರು. ವೀಕ್ಷಕರೇ, ಬೂಮ್ರಾ ಜೊತೆ ಜಗಳಕ್ಕೆ ನಿಂತಿದ್ದು ಚಿಗುರು ಮೀಸೆಯ ಯುವಕ ಕಾನ್ ಸ್ಟಾಸ್. ಜೊತೆಗೆ ಇದರ ಬೆನ್ನಲ್ಲೇ ಯಾಕೆ ತನ್ನನ್ನು ಕೆರಳಿಸಿದ್ದಕ್ಕಾಗಿ, ತನ್ನ ವಿರುದ್ಧವಾಗಿ ಸಿಟ್ಟಿಗೆದ್ದಿದ್ದಕ್ಕಾಗಿ ಬೂಮ್ರಾ ಕೂಡ ತಕ್ಕ ಉತ್ತರವನ್ನು ಕೂಡ ಕೊಟ್ಟರು. ಅದರ ಬೆನ್ನಲ್ಲೇ ಖವಾಜ ವಿಕೆಟ್ ಕೂಡ ಪಡೆದರು. ಏನಿದು ಹೈಡ್ರಾಮಾ, ಏನಾಯಿತು ಇವತ್ತು ಪಂದ್ಯದಲ್ಲಿ, ಬೂಮ್ರಾ ತಾಳ್ಮೆಯನ್ನು ಕಳೆದುಕೊಳ್ಳಿಕ್ಕೆ ಕಾರಣ ಏನು, ಆ ಥರದ ಒಂದು ರೋಚಕ ಕ್ಷಣ ಏನು ಅನ್ನೋದರ ಕುರಿತಾಗಿ ಒಂದಿಷ್ಟು ಇನ್ಫಾರ್ಮೇಷನನ್ನು ಕೊಟ್ಟು ಬಿಡ್ತೀನಿ. ಸಿಡ್ನಿಯಲ್ಲಿ ನಡೀತಾ ಇದೆ, ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಬಾರ್ಡರ್ ಗವಾಸ್ಕರ್ ಸರಣಿ ಅಂತಿಮ ಟೆಸ್ಟ್ ನಡೀತಾ ಇದೆ. ಇವತ್ತಿನ ಪಂದ್ಯ 10 ಹಲವು ಹೈಡ್ರಾಮಾಗಳಿಗೆ ಸಾಕ್ಷಿಯಾಗಿದ್ದು ಯಾಕೆ ಅಂದರೆ, ದಿನದ ಕೊನೆಯ ಓವರ್ನಲ್ಲಿ ಭಾರತದ ನಾಯಕನಾಗಿರ್ತಕ್ಕಂಥ ಜಸ್ಪ್ರೀತ್ ಬೂಮ್ರಾ, ಆ್ಯಕ್ಚುಲಾಗಿ ನಮಗೆ ಜಸ್ಪ್ರೀತ್ ಬೂಮ್ರಾ ಅವರು ತುಂಬ ಕರಾರುವಕ್ಕಾದಂತಹ ಬೌಲರ್ ಕೂಡ ಹೌದು. ಜೊತೆಗೆ ಅದೇ ರೀತಿಯಾದಂಥ ಒಬ್ಬ ಬೆಸ್ಟ್ ಕ್ಯಾಪ್ಟನ್ ಅಂತ ಕೂಡ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಆದರೆ ಆಸ್ಟ್ರೇಲಿಯಾದ ಸ್ಯಾಮ್ ಖಾನ್ ಇದ್ದಾರಲ್ಲ, ಅವರು ಇದೇ ಬೂಮ್ರಾನ ಕೆಣಕ್ಕೆ ಬಿಟ್ಟರು ಅನ್ನೋ ಕಾರಣಕ್ಕೆ ಅವರಿಬ್ಬರ ನಡುವೆ ಒಂದಿಷ್ಟು ವಾಗ್ವಾದ ಶುರುವಾಯಿತು. ಒಂದು ಕಡೆ ಇದೇ ಅನುಭವಿ ಬೌಲರ್ ಆಗಿರ್ತಕ್ಕಂಥ ಜಸ್ಪ್ರೀತ್ ಬೂಮ್ರಾ ಜೊತೆ ಜಗಳಕ್ಕಿಳಿದಂಥ ಘಟನೆ ಕೂಡ ನಡೀತು. ಅದಕ್ಕೆ ತಕ್ಕ ಉತ್ತರವನ್ನು ಕೊಟ್ಟಿದ್ದಕ್ಕೆ ಕ್ರೀಡಾಭಿಮಾನಿಗಳೆಲ್ಲರೂ ಕೂಡ ಬೂಮ್ರಾ ಮುಖದಲ್ಲಿ ಮೊದಲ ಬಾರಿಗೆ ನಾವು ಆ ರೀತಿಯಾದಂಥ ಕೋಪವನ್ನು ನೋಡ್ತಾ ಇದ್ದೀವಿ ಅಂತ. ಏಕೆಂದರೆ ಎರಡನೇ ಪಂದ್ಯವನ್ನು ಆಡ್ತಾ ಇರ್ತಕ್ಕಂಥ ಇದೇ ಸ್ಯಾಮ್ ಖಾನ್ ಸ್ಟಾಸ್ ಅವರು ಭಾರತದ ಅನುಭವಿ ಆಟಗಾರರಾಗಿರ್ತಕ್ಕಂಥ ಜಸ್ಪ್ರೀತ್ ಬೂಮ್ರಾ ಕಡೆ ದುರುಗುಟ್ಟಿ ನೋಡ್ತಾ ಇರ್ತಕ್ಕಂಥ ಒಂದಿಷ್ಟು ಫೋಟೋಗಳು ಎಲ್ಲವೂ ಕೂಡ ಈಗಾಗಲೇ ವೈರಲ್ ಆಗ್ತಾ ಇದೆ. ವೀಕ್ಷಕರು, ನಾವು ಆಸ್ಟ್ರೇಲಿಯಾ ಟೀಮನ್ನು ನಾವು ಮೊದಲಿಂದಲೂ ಸುಮ್ಮನೆ ಒಂದು ಅನಲೈಸ್ ಮಾಡಿ ನೋಡ್ತಾ ಬರೋದಾದರೆ, ಆಸ್ಟ್ರೇಲಿಯಾಗೂ ಭಾರತಕ್ಕೂ ಈ ಥರದ ಜಗಳ, ತಿಕ್ಕಾಟ, ಜೊತೆಗೆ ಈ ರೀತಿಯಾಗಿ ಸ್ಲೆಡ್ಜ್ ಮಾಡೋದು, ಜೊತೆಗೆ ದುರಹಂಕಾರದ ಮಾತುಗಳನ್ನು ಆಡೋದು, ಕೋಪದಿಂದ ದುರ್ಗುಟ್ಟು ನೋಡೋದು, ಕೆಣಕೋದು, ಕೇಳಿಸೋದು, ಇದೆಲ್ಲವೂ ಕೂಡ ಈ ಒಂದು ಕ್ರಿಕೆಟ್ ಹಿಸ್ಟ್ರಿಯಲ್ಲೇ ಅದೆಲ್ಲವನ್ನು ಕೂಡ ನಾವು ಗಮನಿಸ್ತಾ ಬಂದಿದ್ದೀವಿ. ಜೊತೆಗೆ ಬೂಮ್ರಾ ಜೊತೆ ಯಾರಾದರೂ ಜಗಳಕ್ಕೆ ನಿಲ್ಲಬೇಕು ಅನ್ನೋ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಯಾಕೆಂದರೆ ನಂಬರ್ 1 ಬೌಲರ್ ಕೂಡ ಹೌದು. ಅವ್ರನ್ನ ಏನಾದರೂ ಕೆಣಕಿಸಿಬಿಟ್ರೆ ಅದನ್ನು ತಕ್ಕನಾಗಿ ನೆಕ್ಸ್ಟ್ ಬಾಲ್ನಲ್ಲೂ ಕೂಡ ಅದನ್ನು ರಿಯಾಕ್ಟ್ ಕೂಡ ಮಾಡ್ತಾರೆ. ಆದರೆ ಆಸ್ಟ್ರೇಲಿಯಾ ಕ್ರಿಕೆಟಿಗರು ಬಹಳಷ್ಟು ಸ್ಮಾರ್ಟ್ ಕೂಡ ಹೌದು, ತುಂಬ ಇಂಟೆಲಿಜೆಂಟ್. ಅವರು ಎಲ್ಲರೂ ಕೂಡ ಸ್ಲೆಡ್ಜ್ ಮಾಡ್ಲಿಕ್ಕೆ ಹೋಗೋದೇ ಇಲ್ಲ. ಯಾಕೆಂದರೆ ನಾವು ಈ ನಮ್ಮ ಸಚಿನ್ ತೆಂಡೂಲ್ಕರ್ ಅವ್ರನ್ನ ಸ್ಲೆಡ್ಜ್ ಮಾಡಿದಾಗೂ ಅಷ್ಟೇ, ಅದಕ್ಕೆ ತಕ್ಕ ಪಾಠವನ್ನು ತೆಂಡೂಲ್ಕರ್ ಅವರು ಕಂಟಿನ್ಯೂಸ್ ಆಗಿ ಕೊಟ್ಟು ಬಿಡ್ತಾಯಿದ್ರು. ಇನ್ನು ವಿರಾಟ್ ಕೊಹ್ಲಿನೂ ಕೂಡ ಅದೇ ವಿಚಾರದಲ್ಲಿ ಏನಾದರೂ ಆಸ್ಟ್ರೇಲಿಯನ್ ಕ್ರಿಕೆಟ್ ಪ್ಲೇಯರ್ಸ್ಗಳೇನಾದರೂ ಇದ್ರ ರೀತಿಯಾಗಿ ಸ್ಲೆಡ್ಜ್ ಮಾಡಿದ್ರೆ ಅವ್ರ ಬ್ಯಾಟಿಂಗ್ ಇದೆಯಲ್ಲ, ಅದ್ರ ಪರಾಕ್ರಮವೇ ಬೇರೆ ಆಗುತ್ತೆ. ಅದೇ ರೀತಿಯಾದಂಥ ಒಂದು ದುಸ್ಸಾಹಸಕ್ಕೆ ಇವತ್ತು ಕಾನ್ಸ್ಟಾಸ್ ಕೂಡ ಮುಂದಾಗಿಬಿಟ್ರು. ಅವರಿಗೆ ಈ ಜಸ್ಪ್ರೀತ್ ಬೂಮ್ರಾ ತಾಕತ್ತಿನ ಬಗ್ಗೆ ಅರಿವಿತ್ತು, ಆದರೂ ಕೂಡ ಅವ್ರನ್ನ ಕೆಣಕಲಿಕ್ಕೆ ಮುಂದಾಗಿಬಿಟ್ರು. ಅದಕ್ಕೆ ಅವರು ಆ ರೀತಿಯಾದಂಥ ಉತ್ತರವನ್ನು ಇವತ್ತು ಕೊಟ್ಟಿದ್ದರು. ನಿಮಗೆ ಮೊದಲ ಪಂದ್ಯವೂ ಕೂಡ ಗೊತ್ತಿರ್ಬೋದು, ಯಾಕೆಂದರೆ ಮೆಲ್ಬರ್ನ್ ಪಂದ್ಯ ಪ್ರಾರಂಭವಾಗುವ ಮೊದಲೇ ಬೂಮ್ರಾ ವಿರುದ್ಧ ದೊಡ್ಡ ದೊಡ್ಡ ಹೇಳಿಕೆಗಳನ್ನು ಇದೇ ಕಾನ್ಸ್ಟಾಸ್ ಅವರು ಪ್ರಥಮ ಇನ್ನಿಂಗ್ಸ್ನಲ್ಲೂ ಕೂಡ ಕೊಟ್ಟಿದ್ದರು. ಜೊತೆಗೆ ಬೂಮ್ರಾ ಎಸೆತಗಳನ್ನು ಬೌಂಡ್ರಿ ಸಿಕ್ಸರ್ಗಳಿಗೆ ಹಟ್ಟಿ ಎಲ್ಲರನ್ನೂ ಕೂಡ ಉಬ್ಬೇರಿಸುವಂತೆ ಮಾಡಿದ್ರು. ಆದರೆ ಅದು ಎರಡನೇ ಇನ್ನಿಂಗ್ಸ್ನಲ್ಲೂ ಕೂಡ ಮುಂದುವರಿಯುತ್ತೆ ಅನ್ನೋದು ಸಾಧ್ಯವಾಗಲೇ ಇಲ್ಲ ಇವತ್ತು. ಯಾಕೆಂದರೆ ಸ್ವಲ್ಪ ಕೆಣಕಿದ್ದಕ್ಕಾಗಿ ನೆಕ್ಸ್ಟ್ ಬಾಲೇ ವಿಕೆಟ್ ತೆಗೆಯೋ ಪ್ರಯತ್ನವನ್ನು ಕೂಡ ಬೂಮ್ರಾ ಮಾಡಿರೋದು. ಇಡೀ ಕ್ರಿಕೆಟ್ ಜಗತ್ತು ಬಹಳಷ್ಟು ಕುತೂಹಲದಿಂದ ನೋಡ್ತಾ ಇದೆ ಇದೇ ಬೂಮ್ರಾ ಅವರ ಬೌಲಿಂಗನ್ನು. ಜೊತೆಗೆ ಅಷ್ಟೇ ಪ್ರೀತಿ ಅಕ್ಕರೆ ಕೂಡ ಬೂಮ್ರಾ ಅವರಿಗಿದೆ. ಅವರು ಯಾವತ್ತೂ ಕೂಡ ಆ ರೀತಿಯಾಗಿ ನಡೆದುಕೊಂಡವರೇ ಅಲ್ಲ, ಕ್ರಿಕೆಟ್ ಪಿಚ್ನಲ್ಲಿ ಈ ರೀತಿಯಾಗಿ ವರ್ತನೆಯನ್ನು ತೋರಿದವರೇ ಅಲ್ಲ. ಇವತ್ತಿನ ಪಂದ್ಯ ನಿಮಗೆಲ್ಲ ಗೊತ್ತಿರೋ ಹಾಗೆ ಸಿಡ್ನಿ ಮೈದಾನ, ಅದು ಆ್ಯಕ್ಚುಲಾಗಿ ಕಾನ್ಸ್ಟಾಸ್ ಇದ್ದಾರಲ್ಲ ಅವ್ರ ತವ್ರನ್ನೆಲ್ಲ, ಅದು ಲೋಕಲ್ ಬಾಯ್ ಅಂತಲೇ ಫೇಮಸ್ ಅಲ್ಲಿ. ಹಾಗಾಗಿ ಒಂದು ಸ್ವಲ್ಪ ಕಾನ್ಫಿಡೆನ್ಸು ಕೂಡ ಜಾಸ್ತಿ ಆಗಿರ್ಬೋದು. ಹಾಗಾಗಿ ಮೊದಲ ದಿನ ಇನ್ನೇನು ಕಂಪ್ಲೀಟ್ ಆಗ್ತಾ ಇರೋ ವೇಳೆ ಬೂಮ್ರಾ ಜೊತೆ ಕಾಲು ಕೆರೆದ್ಕೊಂಡು ಹೋಗಿದ್ದು. ಏನಾಯಿತು ಅನ್ನೋದನ್ನ ಒಂದಿಷ್ಟು ಬ್ರೀಫಾಗಿ ಹೇಳ್ಬಿಡ್ತೀನಿ. ಬೂಮ್ರಾ ಅವರೇ ಒಂದು ಲಾಸ್ಟ್ ಓವರ್, ಆ್ಯಕ್ಚುಲಿ ಅದು ಅಂತಿಮ ಓವರು, ಅದು ಒಂದು ಕೊನೆಯ ಎಸೆತ ಅಂತಲೂ ಕೂಡ ಹೇಳ್ಬೋದು. ಆಸ್ಟ್ರೇಲಿಯಾದ ಮತ್ತೊಬ್ಬ ಆರಂಭಿಕ ಬ್ಯಾಟ್ಸ್ಮನ್ ಉಸ್ಮಾನ್ ಖವಾಜಾ ಅವರು ಕೂಡ ಬ್ಯಾಟಿಂಗ್ ಆಡ್ತಾಯಿದ್ರು. ಬೂಮ್ರಾ ಬೌಲಿಂಗ್ ಮಾಡ್ಲಿಕ್ಕೆ ಮುಂದಾದರು. ಆವಾಗ ರನ್ಅಪ್ ತೆಗೆದುಕೊಳ್ಬೇಕಾದ್ರೆ ಒಂದು ಸ್ವಲ್ಪ ಅವ್ರು ರೆಡಿ ಆಗಿರಲಿಲ್ಲ, ಇನ್ನೇನು ಆಟ ಬ್ಯಾಟಿಂಗ್ ಆಡ್ಲಿಕ್ಕೆ ಕೂಡ ರೆಡಿ ಆಗಿರಲಿಲ್ಲ. ಅದಕ್ಕೆ ಬೂಮ್ರಾ ಅವರು ಆಕ್ಷೇಪಣೆ ಎತ್ತಾರೆ, ಯಾಕೆ ಇನ್ನೂ ರೆಡಿ ಆಗಿಲ್ವಾ ಅಂತ. ಮತ್ತೆ ಕಂಟಿನ್ಯೂ ಬೌಲಿಂಗ್ ಮಾಡ್ಲಿಕ್ಕೆ ಹೋಗ್ತಾರೆ, ಮತ್ತವರು ಇನ್ನೂ ಕೂಡ ಬ್ಯಾಟ್ ಹಿಡಿದು ನಿಂತ್ಕೊಳ್ಳೋದಿಲ್ಲ. ಸ್ವಲ್ಪ ಕೋಪ ಉಕ್ಕುತ್ತೆ ಅವ್ರಿಗೆ, ಬೂಮ್ರಾ ಅವರಿಗೆ. ಆಗ ಮಧ್ಯ ಪ್ರವೇಶ ಮಾಡಿದಂಥ ಈ ಕಡೆ ಕ್ರೀಸ್ನಲ್ಲಿದ್ದಂಥ ಕಾನ್ಸ್ಟಾಸ್ ಅವರು ಮಧ್ಯಪ್ರವೇಶ ಮಾಡ್ತಾರೆ, ಅದಕ್ಕೆ ರಿಯಾಕ್ಟ್ ಕೂಡ ಮಾಡ್ಲಿಕ್ಕೆ ಮುಂದಾಗ್ತಾರೆ. ಆಗ ಬೂಮ್ರಾ ಅವರು ಕಾನ್ಸ್ಟಾಸ್ಗೆ ನಿನಗೇನು ಸಮಸ್ಯೆ ಅಂತ ಕೂಡ ಪ್ರಶ್ನೆ ಮಾಡ್ತಾರೆ. ಈ ಸಂದರ್ಭದಲ್ಲಿ ಅವರಿಬ್ಬರ ನಡುವೆ ಒಂದಿಷ್ಟು ಮಾತಿನ ವಿನಿಮಯ ಕೂಡ ನಡೆಯುತ್ತೆ. ತಕ್ಷಣ ಅಂಪೈರ್ಗಳು ಮಧ್ಯಪ್ರವೇಶಿಸಿ ಅದರ ಪರಿಸ್ಥಿತಿಯನ್ನು ತಿಳಿಗೊಳಿಸೋ ಪ್ರಯತ್ನ ಮಾಡ್ತಾರೆ. ಇದು ಬೂಮ್ರಾ ಅವ್ರನ್ನ ಇದೇ ಕಾನ್ಸ್ಟಾಸ್ ಅವರು ಕೇಳಿದ್ದು. ಅದಾದ ನಂತರ ಏನಾಯಿತು ಅಂದರೆ, ಇದೇ ಬೂಮ್ರಾ ಅವರು ಅದನ್ನೇ ಒಂದಿಷ್ಟು ಪರಿಣಾಮಕಾರಿಯಾಗಿ ತಿರುಗಿಸುವ ಪ್ರಯತ್ನದಲ್ಲಿ ನಾನು ಬೌಲಿಂಗ್ ಮುಖಾಂತರವೇ ಉತ್ತರ ಕೊಡ್ತೀನಿ ಅನ್ನೋದು ಅವ್ರ ತಾಕತ್ತು ಅವ್ರಿಗೆ ಗೊತ್ತು. ಮುಂದಿನ ಎಸೆತದಲ್ಲೇ ಖವಾಜ ಅವರು ಬುಮ್ರಾ ಅವರ ಫುಲ್ ಲೆಂತ್ ಚೆಂಡನ್ನು ಎದುರಿಸಲಿಕ್ಕೆ ವಿಫಲರಾಗ್ತಾರೆ. ಆ ಬ್ಯಾಟಿಂದ ಹೊರ ಅಂಚನ್ನು ಸವರ್ಕೊಂಡು ಹೋದಂಥ ಚೆಂಡು ಸ್ಲಿಪ್ನಲ್ಲಿ ನಿಂತಿದ್ದಂಥ KL Rahul ಅವರು ಕೈ ಸೇರುತ್ತೆ. ತುಂಬ ಸ್ಮೂತಾಗಿ ಕ್ಯಾಚ್ ಹೋಗುತ್ತೆ. ಹಾಗೆ ಕಾನ್ಸ್ಟಾಸ್ ಅವರು ಬೂಮ್ರಾ ಅವ್ರನ್ನ ಕೆಣಕಿದ್ದಕ್ಕೆ ಉಸ್ಮಾನ್ ಖವಾಜ ಅವರು ವಿಕೆಟ್ ಹೇಗೆ ಪತನವಾಯಿತು ಅನ್ನೋದು ಅಲ್ಲೂ ಕೂಡ ಪ್ರೂವ್ ಆಯಿತು. ತಕ್ಷಣಕ್ಕೆ ಅದನ್ನು ಪ್ರತಿರೋಧವಾಗಿ, ಜೊತೆಗೆ ಆಕ್ರೋಶಭರಿತವಾಗಿ ನಾನು ಯಾಕೆ ವಿಕೆಟ್ ತೆಗೆದೆ, ಜೊತೆಗೆ ನನ್ನನ್ನು ಕೆಣಕಿದ್ರೆ ಏನಾಗುತ್ತೆ ಅನ್ನೋದನ್ನು ಕೂಡ ಭಾಳ ಸ್ಪಷ್ಟವಾಗಿ ಭಾಳಷ್ಟು ಆಕ್ರೋಶಭರಿತವಾಗಿಯೇ ರಿಯಾಕ್ಟ್ ಮಾಡಲಿಕ್ಕೂ ಕೂಡ, ಅದನ್ನು ಹರ್ಷವನ್ನು ವ್ಯಕ್ತಪಡಿಸ್ಲಿಕ್ಕೂ ಕೂಡ ಬಂದರು. ಇದೇ ಕಾನ್ಸ್ಟಾಸ್ ಅವರು ಈ ಕಡೆ ಕ್ರೀಸ್ನಲ್ಲಿ ಸಪ್ಪೆ ಮೋರೆಯನ್ನು ಹಾಕ್ಕೊಂಡು ಹಾಗೆ ಹೋಗ್ತಾಯಿದ್ರು. ಅವಾಗೆಲ್ಲರೂ ಕೂಡ ಅದು ಕೂಗಾಟ ಚೀರಾಟಗಳೆಲ್ಲ ನೋಡಿದ್ರೆ ಅದು ಕ್ರಿಕೆಟ್ ಪ್ರಿಯರಿಗಂತೂ ಅದೊಂದು ಹಬ್ಬದ ರೀತಿಯಲ್ಲಿ ಕಾಣ್ ಸಿಗ್ತಾಯಿತ್ತು. ಯಾಕೆಂದರೆ ಈ ಬುಮ್ರಾ ಅವ್ರನ್ನ ನಾವು ಭಾಳಷ್ಟು ತಾಳ್ಮೆ, ಸಹನಾಮಯಿ, ಜೊತೆಗೆ ಬಹಳಷ್ಟು ಅಕ್ಕರೆ ಪ್ರೀತಿ ಎಲ್ರಿಗೂ ಕೂಡ ಸಹಜವಾಗಿದೆ. ಯಾಕೆಂದರೆ ಅವ್ರು ಯಾವತ್ತೂ ಕೂಡ ಬ್ಯಾಟ್ಸ್ಮನ್ಗಳ ಪರವಾಗಿರ್ತಕ್ಕಂಥ ಬೌಲರು. ಎಂಥ ಬೌಲಿಂಗ್ ಮಾಡಬೇಕಾದ್ರೂ ಅದು ಏನಾದರೂ ಫೀಲ್ಡರ್ಸ್ಗಳೇನಾದರೂ ಕ್ಯಾಚ್ ಬಿಟ್ಟರೆ ಅಥವಾ ಫೋರ್ ಬಿಟ್ಟರೆ ಅಥವಾ ಸಿಕ್ಸ್ ಬಿಟ್ಟರೆ ಈ ಥರದ್ದು ಏನೇ ಸನ್ನಿವೇಶಗಳಲ್ಲೂ ಕೂಡ ಅವ್ರು ಯಾವತ್ತೂ ಕೂಡ ಕೋಪವನ್ನು ವ್ಯಕ್ತಪಡಿಸಿದವರೇ ಅಲ್ಲ. ಅಂಥವ್ರ ಮುಖದಲ್ಲಿ ಈ ರೀತಿಯಾದಂಥ ಒಂದು ಕೋಪ ಉಕ್ತಲ್ಲ, ಅದನ್ನು ನೋಡಲಿಕ್ಕೂ ಬಹಳಷ್ಟು ಜನರಿಗೂ ಕೂಡ ತುಂಬ ಇಂಟ್ರೆಸ್ಟಿಂಗ್ ಅಂತ ಅನಿಸ್ತು. ಬಟ್ ಫೈನಲಿ ಏನಾಯ್ತು ಇವತ್ತಿನ ಮ್ಯಾಚ್ ಅಂದರೆ, ದಿನದಂತ್ಯಕ್ಕೆ ಆಸ್ಟ್ರೇಲಿಯಾ ತನ್ನ ಪ್ರಥಮ ಇನ್ನಿಂಗ್ಸ್ನಲ್ಲಿ 9 ರನ್ಗೆ ಒಂದು ವಿಕೆಟ್ ಕಳೆದುಕೊಳ್ತು. ಇದಕ್ಕೂ ಮುನ್ನ ಭಾರತ ಟಾಸ್ ಗೆದ್ದು ಬ್ಯಾಟಿಂಗ್ ಆಯ್ದುಕೊಂಡಿತ್ತು. ಭಾರತ ತಂಡ ಈಗಾಗಲೇ 185 ರನ್ಗಳಿಗೆ ಸರ್ವಪತನವನ್ನು ಕಂಡಿದೆ. ಭಾರತದ ಪರವಾಗಿ ರಿಷಬ್ ಪಂತ್ ಅವರು 40 ರನ್ ಗಳಿಸಿದ್ದಾರೆ. ಜೊತೆಗೆ ರವೀಂದ್ರ ಜಡೇಜಾ 26, ಜೊತೆಗೆ jasprith bumra 22 ರನ್ ಗಳಿಸಿದ್ದಾರೆ. ಜೊತೆಗೆ ಇವನ್ನೆಲ್ಲ ಟೋಟಲ್ ಸೇರಿ ಒಂದು 26 ರನ್ ಬಂದಿದೆ. ಒಟ್ಟಾರೆಯಾಗಿ ಇವತ್ತಿನ ಮ್ಯಾಚ್ ಇಷ್ಟೆಲ್ಲ ಹಲವು ಕುತೂಹಲಕಾರಿ ಕ್ಷಣಗಳಿಗೆ ಸಾಕ್ಷಿಯಾಗಿದ್ದು ನಮ್ಮೆಲ್ರಿಗೂ ಕೂಡ ಒಂದಿಷ್ಟು ಇಂಟ್ರೆಸ್ಟಿಂಗ್ ಅಂತ ಅನಿಸುತ್ತೆ. ಎನಿಹೌ, ಏನೇ ಆಗಲಿ ಒಟ್ಟಿನಲ್ಲಿ ಬೂಮ್ರಾ ಅವ್ರನ್ನ ಕೆಣಕಿದ್ರೆ ಇದೇ ರೀತಿಯಾಗಿ ನೀವು ಮತ್ತೊಮ್ಮೆ ಮತ್ತೊಮ್ಮೆ ಇದೇ ರೀತಿಯಾದಂಥ ಪ್ರತಿಕ್ರಿಯೆಗಳನ್ನು ಎಕ್ಸ್ಪೆಕ್ಟ್ ಮಾಡಬೇಕಾಗತ್ತೆ. ಹಾಗಾಗಿ ಬೂಮ್ರಾ ವಿಚಾರವಾಗಿ ಭಾಳಷ್ಟು ಜನರು ಹುಷಾರಿರಬೇಕಾಗತ್ತೆ. ಆ ಥರದ ಬೌಲರ್ನ ಎದುರಾಕೊಳ್ಬೇಕು ಅಂದರೆ ಆ ಥರದ ಗಟ್ಟಿತನವೂ ಕೂಡ ಬೇಕಾಗುತ್ತೆ ಅಂತ ಹೇಳ್ತಾ ಇದೇ ರೀತಿಯಾದಂಥ ಇನ್ನಷ್ಟು ಸುದ್ದಿಗಳಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.